Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಪಂಡರಾಪುರದ ಪಾಂಡುರಂಗ ವಿಠಲ ವಿಠಲ ಆತನ ಬಗ್ಗೆ, ಆ ಕ್ಷೇತ್ರದ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ನಾನು ಇಲ್ಲಿ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಕರ್ನಾಟಕದ ಪ್ರಸಿದ್ಧ ದಾಸರು ಅನಿಸ್ಕೊಂಡಂತಹ ಪುರಂದರದಾಸರು ಸುಮಾರು 4.75 ಲಕ್ಷ ಕೀರ್ತನೆಗಳನ್ನು ಪುರಂದರ ವಿಠಲನ ಅಂಕಿತ ನಾಮದಲ್ಲಿ ರಚನೆ ಮಾಡಿ ಪಂಡರಾಪುರದ ಪಾಂಡುರಂಗನಿಗೆ ಭಕ್ತಿಯಿಂದ ಅರ್ಪಿಸಿರುವಂಥದ್ದು ತಮಗೆಲ್ಲ ತಿಳಿದಂಥ ವಿಚಾರ. ಸ್ನೇಹಿತರೆ, ಈ ಪಂಡರಾಪುರ ಅನ್ನುವಂಥದ್ದು ನಮ್ಮ ಶಿವಮೊಗ್ಗದಿಂದ ಸುಮಾರು 510 ಕಿಲೋಮೀಟರ್ ದೂರದಲ್ಲಿದೆ. ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯ ಪಂಡರಾಪುರ ಚಂದ್ರಭಾಗ ನದಿಯ ದಡದ ಮೇಲಿದೆ. ತಾವು ಈಗ ನೋಡ್ತಾ ಇರುವಂಥದ್ದೇ ಪಂಡರಾಪುರದ ಸುಂದರವಾದಂತಹ ದೇವಾಲಯಕ್ಕೆ ಹೋಗುವಂತಹ ದೃಶ್ಯ ತಾವು ನೋಡ್ತಾ ಇದ್ದೀರಿ. ಬೆಳಗ್ಗಿನ ವಾತಾವರಣದಲ್ಲಿ ನಾವು ಪಂಡರಾಪುರದ ಪಾಂಡುರಂಗನ ದರ್ಶನಕ್ಕೆ ಹೊರಟಿದ್ದೇವೆ. ಸ್ನೇಹಿತರೆ, ಇಲ್ಲಿರುವಂತಹ ಪಾಂಡುರಂಗನ ದೇವಾಲಯ ಸುಮಾರು 13ನೇ ಶತಮಾನಕ್ಕಿಂತ ಮೊದಲೇ ನಿರ್ಮಾಣಗೊಂಡಿದ್ದು. ಈ ದೇವಾಲಯದ ರಚನೆ ಇದೆಯಲ್ಲ, ಹೇಮದ್ವಂತಿ ಅನ್ನುವಂಥ ವಾಸ್ತುಶಿಲ್ಪದಿಂದ ಕೂಡಿದೆ. ಸ್ನೇಹಿತರೆ, ಪಾಂಡುರಂಗನ ದಿವ್ಯ ದರ್ಶನವನ್ನು ಫೋಟೋದ ಮುಖಾಂತರ ತಿಳಿಸ್ತಾ ಇದ್ದೇನೆ, ತೋರಿಸ್ತಾ ಇದ್ದೇನೆ. ಸಾಕ್ಷಾತ್ ಭಗವಂತನಾದಂತಹ ಶ್ರೀಕೃಷ್ಣ ಪರಮಾತ್ಮ ಭಕ್ತನ ಭಕ್ತಿಗಾಗಿ ಕಾಯುತ್ತಾ ಇಟ್ಟಿಗೆ ಮೇಲೆ ನಿಂತಹ ಪುರಾಣದ ಕತೆ ಅತ್ಯಂತ ಜನಪ್ರಿಯವಾಗಿದೆ. ಸಜ್ಜನರಾದಂತಹ ಜನುದೇವ ಮತ್ತು ಸತ್ಯವತಿ ದಂಪತಿಗಳ ಮಗ ಇದ್ನಲ್ಲ, ಆತ ಪುಂಡರೀಕ ಅಂತ. ಈ ಪುಂಡರೀಕ ತಂದೆ ತಾಯಿಗಳಿಗೆ ಮೊದಲು ಗೌರವ ಕೊಡದೆ ನಿಕೃಷ್ಟವಾಗಿ ಅವರನ್ನು ಕಾಣ್ತಾ ಇದ್ದ. ಮದುವೆಯಾದ ಮೇಲಂತೂ ಹೆಂಡತಿಯ ಮೇಲೆ ಪ್ರೀತಿ ಜಾಸ್ತಿಯಾಗಿ ತಂದೆ ತಾಯಿಗಳನ್ನು ತುಚ್ಛವಾಗಿ ಕಾಣ್ತಿದ್ದ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವನ ಕಥೆಯಿಂದಲೇ ಪಾಂಡುರಂಗನ ಇಲ್ಲಿನ ಸಾನ್ನಿಧ್ಯ ಇರುವಂಥದ್ದು. ಹಾಗಾಗಿ ಆತನ ಬಗ್ಗೆ, ಪುಂಡರೀಕನ ಬಗ್ಗೆ ಒಂದು ಸಣ್ಣ ಕಥೆಯನ್ನು ಹೇಳ್ತಾ ಇದ್ದೇನೆ. ತಂದೆ ತಾಯಿಗಳನ್ನು ಅವನು ಸರಿಯಾಗಿ ನಡೆಸ್ಕೊಳ್ತಿರಲಿಲ್ಲ. ಒಮ್ಮೆ ಕಾಶಿಗೆ ಹೋಗಬೇಕು ಅಂತ ಹೇಳಿ ತಂದೆ ತಾಯಿಗಳು ಆಲೋಚನೆ ಮಾಡಿದಾಗ ಇವನು ಸಹ ಕುದುರೆ ಮೇಲೆ ಅವನು ಅವನ ಹೆಂಡತಿಯನ್ನು ಕೂರಿಸ್ಕೊಂಡು ತಂದೆ ತಾಯಿಗಳನ್ನು ನಡೆಸ್ಕೊಂಡು ಹೋದ. ಬಹಳ ದೂರ ಹೋದ ಮೇಲೆ ಕಕ್ಕುಸ್ವಾಮಿ ಅನ್ನುವಂಥ ಋಷಿಯ ಆಶ್ರಮದಲ್ಲಿ ಅವತ್ತು ಅವರು ತಂಗಬೇಕಾಗಿತ್ತು. ಪುಂಡರೀಕನಿಗೆ ರಾತ್ರಿ ನಿದ್ದೆ ಬಾರದೇ ಇದ್ದದ್ರಿಂದ ಅವನು ಹೊರಗಡೆ ಕುಳಿತು ನೋಡ್ತಿದ್ದಾಗ ಒಂದು ದಿವ್ಯ ಗೋಚರವಾದಂಥ ದೃಶ್ಯ ಅವನಿಗೆ ಕಾಣಿಸುತ್ತೆ. ಏನು ಅಂತಂದರೆ, ಮಾಸಿದ ಬಟ್ಟೆ ಧರಿಸಿದಂಥ ಅಪ್ಸರೆ ಅಂತ ಕನ್ಯರು ಈ ಕಕ್ಕುಸ್ವಾಮಿ ಋಷಿಯ ಆಶ್ರಮದಲ್ಲಿ ಸಾಧುಗಳ ವಸ್ತ್ರಗಳನ್ನು ಸ್ವಚ್ಛ ಮಾಡ್ತಾಯಿದ್ರು. ಅಲ್ಲದೇ ಆಶ್ರಮದ ಅಂಗಳಕ್ಕೆ ನೆಲಕ್ಕೆ ನೀರನ್ನು ಹಾಕಿ ಸ್ವಚ್ಛ ಮಾಡ್ತಾಯಿದ್ರು. ಅಲ್ಲದೇ ಹೋದಾಗ ಕಳಪೆ ಮಾಸಿದ ವಸ್ತ್ರವನ್ನು ಧರಿಸಿದಂತಹ ಅಪ್ಸರೆಯರು ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಬರಬೇಕಾದ್ರೆ ಶುಭ್ರ ವಸ್ತ್ರದಿಂದ ಕಂಗೊಳಿಸೋದನ್ನು ಕಂಡು ಅವನಿಗೆ ಆಶ್ಚರ್ಯ ಆಗತ್ತೆ. ಕುತೂಹಲದಿಂದ ಆ ಕನ್ಯೆಯರನ್ನು ಕೇಳ್ತಾನೆ, ನೀವು ಯಾರು ಅಂತ. ಆಗ ಅವ್ರು ಹೇಳ್ತಾರೆ, ನಾವು ಗಂಗಾ, ಯಮುನಾ, ಸರಸ್ವತಿಯರು. ನಮ್ಮಲ್ಲಿ ಪ್ರತಿದಿನ ಲಕ್ಷಾಂತರ ಜನ ಪಾಪ ಮಾಡಿದವರು ಸ್ನಾನ ಮಾಡಿ ಪಾಪವನ್ನು ತೊಳೆದುಕೊಂಡು ಪುನೀತರಾಗೋದ್ರ ಜೊತೆಗೆ ಅವರ ಪಾಪಗಳನ್ನೆಲ್ಲ ನಮ್ಮಲ್ಲೇ ಬಿಟ್ಟು ಹೋಗ್ತಾರೆ. ಆದ್ದರಿಂದ ನಮ್ಮ ವಸ್ತ್ರಗಳು ಮಲಿನವಾಗಿರುತ್ತೆ. ನಾವು ಈ ಆಶ್ರಮಕ್ಕೆ ಬಂದು ಇಲ್ಲಿ ಸೇವೆ ಸಲ್ಲಿಸೋದ್ರಿಂದ ಋಷಿಗಳ ಪುಣ್ಯ ಫಲದಿಂದ ನಾವು ಶುಭ್ರರಾಗಿ ಹೋಗ್ತಾ ಇದ್ದೇವೆ ಅಂತ. ಇದನ್ನು ಕೇಳಿದಂಥ ಪುಂಡರೀಕ, ಅವರು ಕಾಶಿಯನ್ನೇ ನೋಡಿಲ್ಲ ಅಂತೆ, ಅಂಥವರಿಗೆ ಎಂಥ ಮಹಾಪುಣ್ಯ ಇರುತ್ತೆ ಅಂತ ಕೇಳ್ತಾನೆ. ಆಗ ಗಂಗಾ, ಯಮುನೆ, ಸರಸ್ವತಿಯರು ಹೇಳ್ತಾರೆ, ಅಯ್ಯ, ಕಕ್ಕುಸ್ವಾಮಿ ಋಷಿಗಳು ತಮ್ಮ ತಂದೆ ತಾಯಿಗಳ ಸೇವೆಯನ್ನು ಅವಿರತವಾಗಿ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಅದರಿಂದ ಅದು ಕಾಶಿ ದರ್ಶನಕ್ಕಿಂತನೂ ತಂದೆ ತಾಯಿಗಳ ಸೇವೆ ಮಾಡೋದಿದೆಯಲ್ಲ ಮಹಾಶಕ್ತಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅವನು ಆಶ್ಚರ್ಯಚಕಿತನಾಗ್ತಾನೆ. ಅಷ್ಟೇ ಅಲ್ಲ, ನಾನು ನನ್ನ ತಂದೆ ತಾಯಿಗಳನ್ನ ಎಷ್ಟು ನಿಕೃಷ್ಟವಾಗಿ ಕಾಣ್ತಾ ಇದ್ದೇನೆ ಅಂತ ಹೇಳಿ ದುಃಖಿತನಾಗ್ತಾನೆ. ಅದನ್ನು ಋಷಿಗಳ ಹತ್ರ ಹೋದಾಗಲೂ ಅವನಿಗೆ ಅದು ಅರ್ಥವಾಗತ್ತೆ. ಅದನ್ನು ಕೇಳಿ ಆತ ಪಶ್ಚಾತ್ತಾಪ ಪಟ್ಕೊಂಡು ತಂದೆ ತಾಯಿಗಳನ್ನು ವಾಪಸ್ ಕರ್ಕೊಂಡು ಪಂಢರಪುರಕ್ಕೆ ಬರ್ತಾನೆ. ಅಲ್ಲದೇನೆ ತಂದೆ ತಾಯಿಗಳ ಸೇವೆಯನ್ನು ಭಕ್ತಿಯಿಂದ ಮಾಡ್ತಾ ಇರ್ತಾನೆ. ಇದನ್ನು ನೋಡಿದಂತಹ ಪರಮಾತ್ಮನಾದಂತಹ ಶ್ರೀಕೃಷ್ಣನಿಗೆ ಇವನ ಭಕ್ತಿಯನ್ನು ಪರಿಶೀಲನೆ ಮಾಡಬೇಕು, ಪರೀಕ್ಷಿಸಬೇಕು ಅಂತ ಹೇಳಿ ಬರ್ತಾನೆ. ಆಗ ಪುಂಡರೀಕ ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಾ ಇರ್ತಾನೆ. ಅಷ್ಟೇ ಅಲ್ಲ, ಭಗವಂತನ ನಮಸ್ಮರಣೆಯನ್ನು ಮಾಡ್ತಾ ಇರ್ತಾನೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಅಯ್ಯ, ನಾನು ಬಂದಿದ್ದೇನೆ ನೋಡು ಅಂತ ಹೇಳ್ತಾನೆ. ಆಗ ಪುಂಡರೀಕ ಹೇಳ್ತಾನೆ, ನಾನು ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಾ ಇದ್ದೇನೆ, ಅಲ್ಲಿಯವರೆಗೆ ನೀನು ಈ ಇಟ್ಟಿಗೆ ಮೇಲೆ ನಿಂತುಕೋ ಅಂತ ಹೇಳಿ ಧ್ವನಿ ಬಂದ ಕಡೆಗೆ ನೋಡ್ದೇನೆ ಇಟ್ಟಿಗೆನ ಎಸೀತಾನೆ. ಭಗವಂತನಾದಂತಹ ಶ್ರೀಕೃಷ್ಣ ಪರಮಾತ್ಮ ಇಟ್ಟಿಗೆಯ ಮೇಲೆ ಅವನು ಆ ಸೇವೆ ಮುಗಿಸ್ಕೊಂಡು ಬರೋವರೆಗೆ ಕಾಯ್ತಾನೆ.
ಜೊತೆಗೆ ಭಗವಂತನಾದಂತಹ ಶ್ರೀ ವಿಷ್ಣು ಅಂದರೆ ಕೃಷ್ಣ ಪರಮಾತ್ಮ ಈ ಪುಂಡರೀಕ ಬರೋದು ತಡ ಆಗಿದ್ದರಿಂದ ತನ್ನ ಎರಡೂ ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಂಡು ಅವನಿಗೋಸ್ಕರ ಕಾಯ್ತಾನೆ. ಪುಂಡರೀಕ ತಂದೆ ತಾಯಿಗಳು ನಿದ್ರೆ ಮಾಡಿದ ನಂತರ ಬಂದಂಥ ವಿಷ್ಣುವನ್ನು ನೋಡ್ತಾನೆ. ಇಟ್ಟಿಗೆಯ ಮೇಲೆ ಸೊಂಟದ ಮೇಲೆ ಕೈಗಳನ್ನು ಇಟ್ಕೊಂಡು ನಿಂತಹ ಪರಮಾತ್ಮನ ನೋಡಿ, ಪರಮಾತ್ಮ, ನಾನು ತಂದೆ ತಾಯಿಗಳ ಸೇವೆಯನ್ನು ಅರ್ಧಕ್ಕೆ ಮೊಟಕು ಮಾಡಿ ಬರಲು ಸಾಧ್ಯವಾಗಲಿಲ್ಲ, ನನ್ನನ್ನು ಕ್ಷಮಿಸುತ್ತಾ ಬೇಡ್ಕೊಳ್ತಾನೆ. ಆಗ ಪರಮಾತ್ಮ ಹೇಳ್ತಾನೆ, ಪುಂಡರೀಕ, ನೀನು ತಂದೆ ತಾಯಿಗಳ ಸೇವೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿರೋದ್ರಿಂದ ನನಗೆ ಬಹಳ ಆನಂದವಾಗಿದೆ, ನೀನು ಏನು ವರ ಬೇಕು ಅಂತ ಕೇಳ್ತಾನೆ. ಆಗ ಪುಂಡರೀಕ ಹೇಳ್ತಾನೆ, ಪರಮಾತ್ಮ, ನೀನು ಹೇಗೆ ಈ ಇಟ್ಟಿಗೆಯ ಮೇಲೆ ನಿಂತು ನನಗೆ ದರ್ಶನವನ್ನು ಕೊಟ್ಟಿದೆಯೋ ಹಾಗೆಯೇ ಇಲ್ಲಿಯೇ ನೆಲೆಸಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಬೇಕು ಅಂತ ಹೇಳಿ ಬೇಡ್ಕೊಳ್ತಾನೆ. ಇದನ್ನು ಕೇಳಿದಂತಹ ಪರಮಾತ್ಮ ಭಕ್ತನ ಕೋರಿಕೆಯ ಮೇಲೆ ಇಟ್ಟಿಗೆಯ ಮೇಲೆ ಸೊಂಟದ ಮೇಲೆ ಕೈಗಳನ್ನು ಇಟ್ಕೊಂಡು ಹಾಗೆಯೇ ನೆಲೆಸಿದ್ದಾನೆ ಅನ್ನುವಂಥದ್ದು ಇಲ್ಲಿನ ಪುರಾಣ. ಸ್ನೇಹಿತರೆ, ಈ ಕ್ಷೇತ್ರದ ವಿಶೇಷ ಅಂದರೆ ಪರಮಾತ್ಮನೇ ಇಲ್ಲಿ ಭಕ್ತರ ಬರುವಿಕೆಗಾಗಿ ಕಾಯುತ್ತಾ ನಿಂತಿದ್ದಾನೆ. ಜೊತೆಗೆ ಯಾರು ತಂದೆ ತಾಯಿಗಳ ಸೇವೆಯನ್ನು ಭಕ್ತಿಪೂರ್ವಕವಾಗಿ ಮಾಡ್ತಾರೆಯೋ ಅವರಿಗೆ ಮಹಾನ್ ಪರಮಾತ್ಮ ಪಾಂಡುರಂಗ ಅವರ ಇಷ್ಟಾರ್ಥಗಳನ್ನು ಈಡೇರಿಸ್ತಾನೆ ಅನ್ನುವಂಥದ್ದು ಈ ಪವಿತ್ರವಾದಂಥ ಕ್ಷೇತ್ರ ಹೇಳುತ್ತೆ. ಪಂಡರಾಪುರದ ವಿಷ್ಣುವನ್ನು ವಿಠೋಬ, ಪಾಂಡುರಂಗ, ವಿಠಲ ಅಂತ ಕರೀತಾರೆ. ಪಾಂಡುರಂಗನ ಪರಮ ಭಕ್ತರಾದಂಥ ಶ್ರೇಷ್ಠರೆನಿಸಿದಂಥ ಸಂತ ತುಕಾರಾಮು, ಜ್ಞಾನದೇವ, ನಾಮದೇವ, ಸತಿ ಸಕ್ಕುಬಾಯಿ, ಭಕ್ತ ಕುಂಬಾರ, ಪುರಂದರದಾಸರು, ಹೀಗೆ ಅನೇಕ ಸಂತರ ಹೆಸರುಗಳು ಇಲ್ಲಿ ಪ್ರಸ್ತಾಪ ಆಗಿದೆ. ಅಷ್ಟೇ ಅಲ್ಲ, ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಅನೇಕ ಮಹಿಮಾತೀತ ಸಂತರ ಸಮಾಧಿ ಪಂಡರಾಪುರದಲ್ಲಿ ಇದೆ. ಸ್ನೇಹಿತರೆ, ಇಲ್ಲಿರುವಂಥ ವಿಷ್ಣು ಇಟ್ಟಿಗೆಯ ಮೇಲೆ ನಿಂತಿರೋದರಿಂದ ಮರಾಠಿಯಲ್ಲಿ ವಿಟ ಅಂದರೆ ಇಟ್ಟಿಗೆ ಅಂತ, ಅದರ ಮೇಲೆ ನಿಂತಿರೋದ್ರಿಂದ ಇವನನ್ನು ವಿಠಲ ಅಂತ ಕರೀತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇದೊಂದು ಹೇಳ್ತಾರೆ, ವಿಠಲ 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 ಅಂತ ಹೇಳ್ತಾ ಇದ್ದರೆ ಈ ಹೃದಯದ ಆರೋಗ್ಯ ಇದೆಯಲ್ಲ, ಉಸಿರಾಟ, ಇವೆಲ್ಲವೂ ಸಹ ಒಳ್ಳೆಯದಾಗತ್ತೆ ಅಂತ ಹೇಳಿ ಆ ವಿಠಲ ವಿಠಲ ಅನ್ನುವಂಥ ನಾಮದಲ್ಲೇ ಆ ಶಕ್ತಿ ಇದೆ ಅಂತ ಹೇಳಿ. ಅಲ್ಲದೇನೆ ಈ ಪಾಂಡುರಂಗನಿಗೆ ತುಳಸಿ ಸಹಸ್ರನಾಮ ಅರ್ಚನೆ, ಹಾಗೆ ಆಷಾಢ ಕಾರ್ತಿಕ ಏಕಾದಶಿಯಲ್ಲಿ ವಿಶೇಷವಾದಂಥ ಪೂಜೆ ಹರಕೆಗಳನ್ನು ಭಕ್ತಾದಿಗಳು ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆಸ್ತಾರೆ. ಅಲ್ಲದೆ ಇಲ್ಲಿರುವ ಚಂದ್ರಭಾಗ ನದಿಯಲ್ಲಿ ಸ್ನಾನ ಮಾಡಿದರೆ ಸರ್ವ ಪಾಪಗಳು ನಿವಾರಣೆ ಆಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಸ್ನೇಹಿತರೆ, ಭಕ್ತಾದಿಗಳು ಪಾದಯಾತ್ರೆ ಮಾಡ್ತಾ ಕೀರ್ತನೆ ಹಾಗೂ ಹಾಡುಗಳಿಂದ ಭಜನೆ ಮಾಡ್ತಾ ಬಹಳ ದೂರ ದೂರಗಳಿಂದ ಇಲ್ಲಿ ಬರ್ತಾರೆ. ಇದನ್ನು ಅವರು ಬರ್ತಾರಲ್ಲ, ಭಜನೆ ಮಾಡ್ಕೊಂಡು ಬರೋದನ್ನು ದಿಂಡಿ ಯಾತ್ರೆ ಅಂತ ಹೇಳಿ ಸ್ನೇಹಿತರೆ ಕರೀತಾರೆ. ಇನ್ನೊಂದು ವಿಶೇಷ ಅಂತಂದರೆ, ಶ್ರೀಕೃಷ್ಣನಾದ ಭಗವಂತ ಪುಂಡರೀಕನಿಗಾಗಿ ಇಲ್ಲಿ ನೆಲೆಸಿದ್ರಿಂದ ರುಕ್ಮಿಣಿ ಸಹ ತನ್ನ ಪತಿಯೊಂದಿಗೆ ಬಂದು ಇಲ್ಲಿ ನೆಲೆ ನಿಲ್ತಿದ್ದಾಳೆ. ಸ್ನೇಹಿತರೆ, ಪಾಂಡುರಂಗನ ಹಣೆಗಿಡುವಂಥ ತಿಲಕದಲ್ಲಿ ಭಕ್ತರ ಪಾದದ ಧೂಳಿಯನ್ನು ಹಚ್ಚಲಾಗತ್ತೆ. ಅಂದರೆ ಭಗವಂತನೇ ಭಕ್ತರಿಗಾಗಿ ಇದ್ದಾನೆ ಅನ್ನುವಂಥದ್ದು. ಭಗವಂತ ಭಕ್ತರ ಪಾಲಿಗೆ ಅವನೇ ಇವನು. ನೀವು ಕೇಳಿದ್ದೀರಿ, ನನಗೂ ಆಣೆ ನಿನಗೂ ಆಣೆ, ನಮ್ಮಿಬ್ಬರಿಗೂ ಭಕ್ತರ ಮೇಲೆ ಆಣೆ ಅನ್ನುವಂಥ ಪುರಂದರದಾಸರ ಮಾತು. ಸ್ನೇಹಿತರೆ, ಆ ದಿವ್ಯವಾದಂಥ ದೇವಾಲಯದ ಸುತ್ತಮುತ್ತಲಿನ ಒಂದು ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಭಕ್ತನ ಭಕ್ತಿಯ ಮುಂದೆ ಭಗವಂತ ತಲೆ ಬಾಗ್ತಾನೆ ಅನ್ನುವಂಥ ಒಂದು ಸಾರ್ವತ್ರಿಕ ಸತ್ಯವನ್ನು ಈ ಪಂಡರಾಪುರದ ಪಾಂಡುರಂಗ ನಮಗೆ ಇಲ್ಲಿ ಧ್ವನಿಸ್ತಾ ಇದ್ದಾನೆ. ಸ್ನೇಹಿತರೆ, ಪಂಡರಾಪುರದ ಒಂದು ಕ್ಷೇತ್ರ ದರ್ಶನ ಇದೆಯಲ್ಲ, ಅದು ಮಹಾಪುಣ್ಯ. ಅದು ನಮ್ಮ ಬಾಳಿನಲ್ಲಿ ಒಮ್ಮೆಯಾದರೂ ಪಂಡರಾಪುರಕ್ಕೆ ಹೋಗಿ ಪಾಂಡುರಂಗನ ದರ್ಶನವನ್ನು ಮಾಡಬೇಕು ಅನ್ನುವಂಥದ್ದು. ಹಿಂದೆ ಈ ವೈಷ್ಣವ ಪಂಥ ಮತ್ತು ದಾಸರು ಇವರೆಲ್ಲರೂ ಸಹ ಪಂಡರಾಪುರದಲ್ಲೇ ಪಾಂಡುರಂಗನ ದರ್ಶನವನ್ನು ಮಾಡಿ ತಮ್ಮ ಕಾವ್ಯಗಳನ್ನು ರಚನೆ ಮಾಡ್ತಾಯಿದ್ರು, ಅಲ್ಲಿ ನಡ್ಕೊಳ್ತಾ ಇದ್ರು. ಅಂಥ ಮಹಾಕ್ಷೇತ್ರಕ್ಕೆ ತಾವೆಲ್ಲರೂ ಒಮ್ಮೆ ಭೇಟಿ ನೀಡಿ ಪುನೀತರಾಗಬಹುದು ಅಂತ.